ಈಗ ಕೊನೆಯ ಬಾಗಿಲು
ಆದಿವ ಕಡು ಕೋಪದಿಂದ ಜಟಗಳಂಕಿತ್ತಿಕ್ಕೆ, ಕಡು ಕೋಪದಿಂದ ಜಟಗಳಂಕಿತ್ತಿಕ್ಕೆ ಕೊಡೋ ಕೊಡೋ ವರವನೆನ್ನುತ್ತ ಈ ಬಟ್ಟ ಬಯಲೊಳಗೆ ತಟ್ಟನೆ ಒಡೆದು ಮೂಡಿದ ನಯ್ಯ ಅವತಾರಿಕ ಪುಂಡ ನನಗೆ ಒಲಿಯದೆ ಮೀರಿ ನಡೆದ ವರಗಂಡು ಬಂದ ಭಕ್ತ ಕುಲಕೋಟಿಯನ್ನು ಕಾಪಾಡಿದಂತ ವರಗುರು ನಮ್ಮ ದಶರಥ ರಾಮೇಶ್ವರನೇ ಒಬ್ಬರ. ಅರ್ಧ ಆಗಮಿಸಿರುವ ಎಲ್ಲ ಭಕ್ತ ಬಾಂಧವರೇ, ಪ್ರತಿ ವರ್ಷವೂ ಭುವನಕ್ಕೆ ಆಗಮಿಸುವಂತ ಹನುಮ ಜಯಂತಿಯ ಸಡಗರ ಸಂಭ್ರಮ ಈ ಗ್ರಾಮಕ್ಕೆ ಕಾಲಿಟ್ಟಿರುವುದು. ಬರುವ 13ನೆಯ ತಾರೀಕು ನಾಡಿನ ಮೂಲೆ ಮೂಲೆಯಲ್ಲಿಯೂ ಅವನ ಜಯಂತಿಯನ್ನಾಚರಿಸುತ್ತಾರೆ. ಆದರೆ ಈ ಕಾನ್ಬೆಳ್ಳಿಯ ಗ್ರಾಮಕ್ಕೆ ಎಲ್ಲ ಗ್ರಾಮಗಳಿಗಿಂತ ಮೊದಲೇ ಇಲ್ಲಿಗೆ ಬಂದಿದ್ದಾನೋ ಎನ್ನುವ ಭಾವನೆ ಭಾಸವಾಗುತ್ತದೆ. 3 ದಿವಸ ಮುಂಚಿತವಾಗಿಯೇ ಹನುಮ ಜಯಂತಿಯ ನಡೆಸಲು ಎಲ್ಲರಿಗೆ ವಲ್ಲಭನಾದ ಆ ರಾಮೇಶ್ವರನ ಇಚ್ಛೆಯಂತೆ, ವರದ ರಾಜೇಶ್ವರನ ಇಚ್ಛೆಯಂತೆ ಈ ಗ್ರಾಮದ ಶರಣರು ಅರ್ಧ ಭಕ್ತ ಬಾಂಧವರೇ, ಹುಟ್ಟಬಾರದಂತ ಇಂಥ ಬೀಜಗಳು ಹುಟ್ಟಿದರೇನು ದರೆಯೊಳಗೆ, ಹುಟ್ಟಬಾರದಂತ ಇಂಥ ಬೀಜಗಳು ಹುಟ್ಟಿದರೇನು ದರೆಯೊಳಗೆ, ಹೊಟ್ಟುಣ್ಣಬಾರದಂತ ಮಡಕೆ ಇದ್ದರೇನು ಮನೆಯೊಳಗೆ, ಅತ್ತೆ ಮಾವರಿಗಂಜಿ ನಡೆಯದ ಸೊಸೆ ತಂದರೇನಯ್ಯ ಜಗದೊಳಗೆ, ತಂದೆ ತಾಯಿಗಳೆನ್ನುವ ಮಮಕಾರವಿಲ್ಲದ ಇಂಥ ಮಕ್ಕಳು ಹುಟ್ಟಿದರೇನು ದರೆಯೊಳಗೆ, ಆ ದೇವರ ಮೇಲೆ ಭಕ್ತಿ ಭಾವಗಳಿಲ್ಲದ, ದೇವರ ಮೇಲೆ ಭಕ್ತಿ ಭಾವಗಳಿಲ್ಲದ ಪೂಜಾರಿ ಇದ್ದರೇನಯ್ಯ ಗುಡಿ ಒಳಗೆ, ಶರಣರಾಗಿ ಹುಟ್ಟಿ ಶಿವಲೀಲೆಯ ತಿಳಿಯದೆ ಮನಬಂದಂತೆ ಮಾತನಾಡುವ ಮರುಳ ಮಾನವರೆತ್ತಬಲ್ಲರಯ್ಯ ಅಂತ ಮಹಾಮಹಿಮನನ್ನು ನಾವು ನೀವೆಲ್ಲರೂ ತುಂಬು ಹೃದಯದಿಂದ ಬೇಡುತ್ತಾ ಈ ಸಂದರ್ಭದಲ್ಲಿ ಮುದ್ದು ಮಾರುತಿಯ ಸನ್ನಿಧಾನದಲ್ಲಿ ಆ ಮುದ್ದು ಮಾರುತಿಯ ಅದ್ಭುತವಾದಂತ ಲೀಲೆ, ಮಾರುತಿ ಧರೆಗೆ ಹೇಗೆ ಬಂದ, ಅವನನ್ನು ಆಂಜನೇಯ ಎಂದು ಏಕೆ ಕರೆದವು, ವಾಯುಪುತ್ರ ಎಂದು ಕರೆದವು, ಮಾರುತಿ ಎಂದು ಕರೆದವು, ಹನುಮಂತ ಎಂದು ಕರೆದವು. ಎಷ್ಟು ನಾಮಗಳು ಅವನಿಗೆ, ಇದರ ಹಿನ್ನೆಲೆ ಏನು, ಅವನೇಗೆ ಧರೆಗೆ ಬಂದನು ಎನ್ನುವ ಲೀಲೆಯನ್ನು ತುಂಬು ಹೃದಯದಿಂದ ವಿತರಿಸುತ್ತೇನೆ. ಎಲ್ಲ ಭಕ್ತಾದಿಗಳು ಸದ್ದು ಗದ್ದಲವ ಮಾಡದೆ ಅವನ ಲೀಲೆಯ ಮನಸ್ಸಿಟ್ಟು ಕೇಳಿ. ಭಕ್ತ ಬಾಂಧವರೇ, ಅವನ ಅವತಾರ ಹೇಗಾಯಿತೆಂದರೆ, ಅನೇಕ ವರ್ಷಗಳ ಹಿಂದೆ ಕೈಲಾಸಗಿರಿಯಲ್ಲಿ ಜಗದೊಡೆಯನಾದ ಪರಮಾತ್ಮ ಆನಂದದಿಂದ ಕುಳಿತಿದ್ದಾನೆ. ಅವನ ಸಭೆಯಲ್ಲಿ ವಿಜಯ, ವೀರಭದ್ರ, ರೇಣುಕ, ದ್ವಾರಕ 33 ಕೋಟಿ ದೇವತೆಗಳು ವಿರಾಜಮಾನವಾಗಿದ್ದರು. ನಾರದರ ವೀಣಾಯುಕ್ತ ಗಾಯನ ಕೇಳಿ ಬರುತ್ತಿತ್ತು. ಎಲ್ಲರೂ ಗಾನ ಗೀತೆಗಳ ಕೇಳುತ್ತಾ ಮೈಮರೆತು ಬಿಟ್ಟರು. ಆ ಸಂದರ್ಭದಲ್ಲಿ ಅರ್ಧ ಏನಾಗಿದೆ, ಆ ಕೈಲಾಸ ಸಭೆಗೆ ಯಾರ ಆಗಮನವಾಗುತ್ತಿದೆ? ಅವರು ಯಾರೆಂದರೆ ಶಿವನ ಭಕ್ತರೊಳಗೆ ಭಕ್ತನಾಗಿರುವಂತ ಭಸ್ಮಾಸುರನ ಆಗಮನವಾಯಿತು. ಬಂದ ಭಸ್ಮಾಸುರ ಶಿವನ ಪಾದಗಳಿಗೆ ಶರಣೆಂದನಂತೆ, ಏ ಪರಮಾತ್ಮ, ಪ್ರತಿನಿತ್ಯವೂ ನಿನ್ನ ಪೂಜೆಗೆಂದು ಭೂಮಂಡಲದಿಂದ ಚಿತಾಭಸ್ಮವ ತರುತ್ತಿದ್ದೆ, ಅದು ಸಿಗುವುದಿಲ್ಲ. ಕೈಯಲ್ಲಿರುವ ಉರಿಯಸ್ತವ ನನಗೆ ಕೊಡು, ನಾನು ಭಸ್ಮ ತರುತ್ತೇನೆಂದು ಬಿಟ್ಟ. ಭಕ್ತರು ಕೇಳಿದರೆ ಶಿವ ಏನನ್ನಾದರೂ ಕೊಡಬಲ್ಲ, ಆತ್ಮಲಿಂಗವನ್ನೇ ಕಿತ್ತುಕೊಂಡಂತವನು ಜಗದೊಡೆಯ. ಭಕ್ತನಾದ ಭಸ್ಮಾಸುರ ಕೇಳಿದ ಮಾತಿಗೆ ಮರು ಮಾತನ್ನಾಡಲಿಲ್ಲ. ತತಸ್ತು ಎಂದು ಉರಿಯಸ್ತ್ರವನ್ನೇ ಕೊಟ್ಟು ಬಿಟ್ಟ ಶಿವನು. ಅದನ್ನು ಪಡೆದಂತ ಭಯಂಕರ ಭಸ್ಮಾಸುರ ಭುವನಕ್ಕೆ ಬಂದು ಋಷಿಗಳ ಯಜ್ಞ ಯಾಗಾದಿಗಳ ಕೆಡಿಸಿದ, ಸಿಕ್ಕ ಸಿಕ್ಕವರ ಸದೆಬಡಿದ. ಯಾರ ತಲೆಯ ಮೇಲೆ ಕೈ ಇಡುವನೋ ಅವರು ಭಸ್ಮವಾಗಿ ಹೋಗುತ್ತಿದ್ದರು. ಎಲ್ಲರನ್ನೂ ನಾಶ ಮಾಡಿದ. ಕಟ್ಟ ಕಡೆಗೆ ಕೈ ಹಿಡಿದಂತ ತನ್ನ ಹೆಂಡತಿಯನ್ನು ನಾಶ ಮಾಡಿದ. ಅವನ ಅದ್ಭುತವಾದಂತ ಆರ್ಭಟವ ಕಂಡು ಲೋಕಕಂಟಕನಾಗಿದ್ದಾನೆ. ಅವನ ಸಂಹಾರವಾಗಬೇಕು, ಜಗತ್ತು ಉದ್ಧಾರವಾಗಬೇಕೆಂದನು. ಆಗ ಜಗದೊಡೆಯ ಕೈಲಾಸಗಿರಿಯಿಂದ ಧರೆಗೆ ಬರುತ್ತಿದ್ದಾನೆ. ಹೇಗೆ ಬಂದ ಗೊತ್ತೇ? ಜಟ ಮುಕುಟಧಾರಿಯಾಗಿ ಕರಕ ಮಂಡಲವಿಡಿದು ಬೆತ್ತ ಬತ್ತಳಿಕೆ ಸಮೇತನಾಗಿ ಅವನ್ ಯಾರೆಂಬುದರಿವಾಗಲಿಲ್ಲ. ಅವನನ್ನು ಕಂಡು ಎಲವ ಪೂಜೆ ಬಡುಕ ಶಂಕರ, ನೀನು ಕೊಟ್ಟಿರುವ ಉರಿಯಸ್ತ್ರದಿಂದ ನಿನ್ನನ್ನೇ ನಾಶ ಮಾಡಿ ನಿನ್ನ ಪಕ್ಕದಲ್ಲಿರುವ ಸುರಸುಂದರಿಯಾದ ಪಾರ್ವತಿ ಅವಳು ನಿನಗೇಕೆ ಬೇಕು, ನಾನು ಲಗ್ನವಾಗುತ್ತೇನೆ ಎಂದು ಶಿವನನ್ನೇ ಅಟ್ಟಿಸಿಕೊಂಡು ಹೊರಟ. ಪರಮಾತ್ಮನಿಗೆ ಕೊಡುವುದೊಂದು ಗೊತ್ತು, ಹಿಂತೆಗೆದುಕೊಳ್ಳುವುದು ಗೊತ್ತಿಲ್ಲ. ಶಿವ ಓಡಲಾರಂಭಿಸಿದ. ದುರುಳನಾದ ಭಸ್ಮಾಸುರ ಶಿವನಟ್ಟಿಸಿಕೊಂಡು ಹೊರಟನಂತೆ. ಎಲ್ಲ ದೇವತೆಗಳು ನೋಡಿದರು, ಶಿವನ ಹತವಾದರೆ ಜಗತ್ತು ಉಳಿಯಬಲ್ಲದೆ, ನಾವು ಉಳಿಯಬಲ್ಲವೇ, ಏನು ಮಾಡಲಿ ಎಂದು ಚಿಂತೆ ಒಳಗಾದರಂತೆ. ಆ ಸಂದರ್ಭದಲ್ಲಿ ನೋಡಿದ ನಯ್ಯ ಎಲ್ಲ ದೇವಾನ್ ದೇವತೆಗಳು ಕೂಡಲೇ ಮಾಯದೇವ ವೈಕುಂಠಾಧಿಪತಿ ಅವನು ಹಲವು ಅವತಾರವೆತ್ತಿ ಧರೆಗೆ ಬಂದಿದ್ದಾನೆ. ತಿರುಪತಿಯಲ್ಲಿ ತಿಮ್ಮಪ್ಪನಾದರೆ ಕರ್ನಾಟಕ ರಾಜ್ಯದಲ್ಲಿ ರಂಗನಾಥನಾಗಿದ್ದಾನೆ. ಅಂತ ಮಹಾಮಹಿಮ ವೈಕುಂಠಪತಿ ಅವನ ಬಳಿಗೆ ಹೋಗಿ, ಏ ಮಾಯದೇವ, ಅಜ್ಞಾನ ತಲೆದೋರಿದಾಗ, ಅಧರ್ಮ ತಾಂಡವಾಡಿದಾಗ 10 ಅವತಾರಗಳ ನೆತ್ತಿದರೆಗೆ ಬಂದವ ನೀನು. ಭಸ್ಮಾಸುರನ ಸಂಹಾರ ಮಾಡಬೇಕು, ಶಿವನ ಬದುಕಿಸಬೇಕೆನ್ನಲು ಆಗ ಹೊರಟನಯ್ಯ ವೈಕುಂಠ ದೇವನು ಭಸ್ಮಾಸುರನ ಸಂಹಾರಕ್ಕೆ ಧರಿಸಿದ ನಯ್ಯ ಅಂದ ಚಂದದ ಮೋಹಿನಿಯ ರೂಪ, ಸುರಸುಂದರಿ. ಮೂರು ಲೋಕದಲ್ಲಿ ಅಂತ ರೂಪವಿರಲಿಲ್ಲ. ಉದ್ದ ನಯ್ಯ ಪಟ್ಟಾಣಿ ಸೀರೆಯ, ತೊಟ್ಟನೋ ಜರ ತಾರಿ ಕುಪ್ಪುಸವ, ಇಟ್ಟನೋ ಕುಂಕುಮದ ಕಾಡಿಗೆಯ, ಕಾಲಲ್ಲಿ ಗೆಜ್ಜೆಗಳ ಕಟ್ಟಿ ನಾಟ್ಯವನ್ನಾಡುತ್ತ ಭಸ್ಮಾಸುರನ ಮುಂದೆ ಬಂದು ನಿಂತನು. ಶಿವನಟ್ಟಿಸಿಕೊಂಡು ಬರುವ ಭಸ್ಮಾಸುರನ ಕಣ್ಣುಗಳು ಕಾಮರೂಪದ ಹೆಣ್ಣಿನ ಮೇಲೆ ಬಿದ್ದವು. ಹೆಣ್ಣನ್ನು ಕಂಡಾಕ್ಷಣ ಶಿವನನ್ನೇ ಮರೆತು ಬಿಟ್ಟ. ಕಾಮದುಚ್ಚು ತಲೆಗೇರಿತು.
ಅವನು ಕೂಡಲೇ ಕೇಳುತ್ತಿದ್ದಾನೆ, ಮಾಯ ರೂಪದ ಹೆಣ್ಣಂ ಕಂಡು ಯಾಲವ ಕಾಮರೂಪದ ಎಣ್ಣೆ ಅಂದಕ್ಕೆ ಬೆರಗಾಗಿದ್ದೇನೆ, ನಾನು ಮೋಹಿಸಬೇಕು ಎಂದವಳ ಒಟ್ಟಿಸಿಕೊಂಡು ಬರತೊಡಗಿದ. ಭಕ್ತ ಬಾಂಧವರೇ, ಕಾಮದು ಚಿಡಿದವನಿಗೆ ಇವರ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಎನ್ನುವ ಅರಿವೇ ಇರುವುದಿಲ್ಲ. ಅಂದು ಅವರಿಗೆ ಬಂದರೆ ಈ ಕಲಿಯುಗದಲ್ಲಿ ನಾವು ಹುಟ್ಟಿದ್ದೇವೆ, ನಮಗೇನೂ ಅರಿವಾಗುವುದಿಲ್ಲ. ಅದೇ ರೀತಿಯಾಗಿ ಕಾಮದುಚ್ಚಿನಿಂದ ಓಡಿಸಿಕೊಂಡು ಬರುವಾಗ ಮಾಯವೇಷದ ವಿಷ್ಣು ಒಂದು ಮಾತು ಹೇಳಿದ, ಎಲ್ಲವ ಭಸ್ಮಾಸುರ, ನಾನು ಲಗ್ನವಾಗಬೇಕಾದರೆ ನನ್ನ ಕುಲದೇವತೆ ವಟವೃಕ್ಷದ ಮುಂದೆ ನಾನು ಹೇಗೆ ನಾಟ್ಯ ಮಾಡುವೆನು ಅದರಂತೆ ನಾಟ್ಯ ಮಾಡು, ಗೆದ್ದರೆ ಮಾತ್ರ ನಾನು ನಿನ್ನವಳೆನ್ನಲು. ಕಾಮದುಚ್ಚಿಗೆ ಬಲಿಯಾಗಿ ಆ ಸಮಯದಲ್ಲಿ ಭಸ್ಮಾಸುರನಂತೆ ಕೂಡಲೇ ಮೋಹಿನಿಯ ನಾಟ್ಯ ಗೆಲ್ಲಬೇಕೆಂದು ಅವರಿಬ್ಬರ ನಾಟ್ಯ ಹೇಗೆ ನಡೆಯುತ್ತಿದ ನುಡಿಸೋಲಿಂಗ ಹಂಗೆ. ಅರ್ಧ ಅದ್ಭುತ ಲೀಲೆಯಿಂದ ನಡೆಯಿತು. ಕೊನೆಯ ಹಂತ ಆವರಿಸಿತು. ಮಾಯವೇಷದಲ್ಲಿದ್ದ ವಿಷ್ಣುವು ಬಲಗೈಯಸ್ತವ ನೆತ್ತಿಯ ಮೇಲಿಟ್ಟುಕೊಂಡ. ಪಂದ್ಯದಲ್ಲಿ ಗೆಲ್ಲಬೇಕು, ಅವಳನ್ನು ಭೋಗಿಸಬೇಕು ಎನ್ನುವ ಒಂದೇ ಒಂದು ಕಾರಣಕ್ಕೆ ಕೈಯಲ್ಲಿದ್ದ ಉರಿಯಸ್ತ್ರವ ಮರೆತು ತನ್ನ ನೆತ್ತಿಯ ಮೇಲೆ ತಾನೇ ಇಟ್ಟುಕೊಂಡ. ಕ್ಷಣಾರ್ಧದಲ್ಲಿ ಭಸ್ಮಾಸುರ ಭಸ್ಮನಾದನಂತೆ. ದೇವಾನ್ ದೇವತೆಗಳು ಪುಷ್ಪ ವೃಷ್ಟಿಯಂಗೈದರು, ದೇವಾಂದಿ ವಾದ್ಯಗಳು ಮುಳುಗಿದವು, ಗಂಧರ್ವ ನರ್ತಕಿಯರು ನರ್ತನ ಮಾಡಿದರು. ಈ ಎಲ್ಲಾ ದೃಶ್ಯವನ್ನು ಮುಂದೆ ಓಡುತ್ತಿದ್ದ ಶಿವ ಒಂದು ಅರಳಿಯ ಮರದಲ್ಲಿ ಕುಳಿತುಕೊಂಡು ನೋಡಿದ. ಅದಕ್ಕಾಗಿಯೋ ಏನೋ ಅಂದಿನಿಂದ ಇಂದಿನವರೆಗೆ ಅರಳಿ ಮರವ ನಾವು ದೇವರ ಮರವೆಂದು ಕರೆಯುತ್ತೇವೆ. ಅಂದು ಶಿವ ಕುಳಿತ ಜಾಗವಂತೆ ಅರಳಿ ಮರವ ದೇವರ ಮರವೆಂದೇ ಕರೆಯುತ್ತೇವೆ. ಆ ಸಮಯದಲ್ಲಿ ಜಗದೊಡೆಯ ಮೋಹಿನಿಯ ರೂಪ ನೋಡಿದ. ಇವಳು ಮಾಯವೇಷದ ವಿಷ್ಣು ಎಂದು ಶಿವನಿಗೆ ಗೊತ್ತಾಗಲಿಲ್ಲ. ಶಿವನಿಗೆ ಕಾಮದು ತಿಳಿಯಿತಂತೆ. ಅವನಿಗೆ ಅಂತ ಹಂಬಲ ಬಂದರೆ ನರಲೋಕದಲ್ಲಿ ಹುಟ್ಟಿದ ನರಕುರಿಗಳು ನಾವು, ನಮಗೆ ಅಂತ ಹಂಬಲ ಬರಬಹುದು. ಅದಕ್ಕ್ಯಾರೂ ಸದ್ದು ಕೊಡಬೇಡಿ. ಮಾರುತಿಯ ಕಾಯಕವ ನಂಬಿ ನಡೆಯಿರಿ, ರಾಮೇಶ್ವರನ ನಂಬಿ ನಡೆಯಿರಿ. ಭಕ್ತ ಬಾಂಧವರೇ, ಕಾಮದುಚ್ಚಿಗೆ ಬಲಿಯಾಗಿ ಜಗದೊಡೆಯನು ಶಿವನಟ್ಟಿಸಿಕೊಂಡು ಬರುತ್ತಿದ್ದಾನೆ. ಆ ಸಮಯದಲ್ಲಿ ಮಾಯವೇಷದ ವಿಷ್ಣುವು ಅವನಿಗೆ ಕಾಣದಂತೆ ಅದೃಶ್ಯನಾದನಂತೆ. ಕಾಮದುಚ್ಚಿನಿಂದ ಬರುತ್ತಲಿರುವ ಶಿವನ ಮೋಹದ ಬಿಂದು ಭೂಮಂಡಲದ ಮೇಲೆ ತಟ್ಟನೆ ಬಿತ್ತು. ಅದನ್ನು ನಾಶ ಮಾಡುವುದು ಬೇಡವೆಂದು ಮಾಯದೇವನು ಕೂಡಲೇ ವಾಯುದೇವನನ್ನು ಕರೆದು ಭೂಮಂಡಲದಲ್ಲಿ ಅಂಜನಾ ಪರ್ವತದಲ್ಲಿ ಅಂಜನಾದೇವಿಯು ಮಕ್ಕಳ ಸಂತಾನವಿಲ್ಲದೆ ತಪಗೈಯುತ್ತಿದ್ದಾಳೆ, ಅವಳ ಗರ್ಭದೊಳಗೆ ಇಟ್ಟುವ ಎನ್ನಲು ವಾಯುದೇವ ಶಿವನ ಬಿಂದುವ ತಂದು ಅಂಜನಾದೇವಿಯ ಗರ್ಭದಲ್ಲಿರಿಸಿದ. ಅಂದಿನ ದಿನದಿಂದ ಅಂಜನಾದೇವಿ ಗರ್ಭವತಿಯಾಗಿ 9 ತಿಂಗಳು ನವಮಾಸಗಳು ತುಂಬಿ ಎಲ್ಲ ಗ್ರಾಮದ ಒಡೆಯನಾದಂತೆ ಈ ಕಾನುಬೆಳ್ಳಿಯ ಗ್ರಾಮದಲ್ಲಿಯೂ ನೆಲೆಯಾಗಿರುವ ಮಾರುತಿಗೆ ಜನ್ಮ ಕೊಟ್ಟಳಂತೆ. ಅಂಜನಾ ದೇವಿಯ ಗರ್ಭದಿಂದ ಧರೆಗೆ ಬಂದಿದ್ದರಿಂದ ಇವನನ್ನು ಆಂಜನೇಯ ಎಂದು ಕರೆದವು. ವಾಯುದೇವನ ಸಹಾಯದಿಂದ ಹುಟ್ಟಿ ಬಂದಿದ್ದರಿಂದ ವಾಯುಪುತ್ರ ಎಂದು ಕರೆದವು. ಮಾರುತಿಯ ಅಂಶವಾಗಿರುವುದರಿಂದ ಮುದ್ದು ಮಾರುತಿ ಎಂದು ಕರೆದವು. ಶ್ರೀರಾಮಚಂದ್ರನ ಪರಮ ಭಕ್ತನಾದ್ದರಿಂದ ಅವನನ್ನು ಭಕ್ತ ಶ್ರೇಷ್ಠ ಎಂದು ಕರೆದವು. ಎಲ್ಲ ಕುಲದವರು, ಎಲ್ಲ ಮತದವರು ಅನುಮಾನವಿಲ್ಲದೆ ಪೂಜಿಸುವುದರಿಂದ ಅವನನ್ನು ಹನುಮಂತ ಎಂದು ಕರೆದವು. ಹೀಗೆ ಎಲ್ಲ ನಾಮಗಳನ್ನು ಹೊತ್ತಂತವನು ಈ ನಮ್ಮ ಮುದ್ದು ಮಾರುತಿ. ಅಂತ ಮಾರುತಿಯನ್ನು ನಂಬಿ ನಡೆಯುವ ಭಕ್ತರು ನಾಡಿನ ಮೂಲೆ ಮೂಲೆಯಲ್ಲಿರುವಂತೆ ಈ ಕಾನುಬೆಳ್ಳಿಯ ಸಮಸ್ತ ಭಕ್ತಾದಿಗಳು ಅವನ ಕಾಯಕದಲ್ಲಿ ನೆರವಾಗಿದ್ದೀರಾ. ಮಾರುತಿಯನ್ನು ನಂಬಿ ಬಂದ ಭಕ್ತರಿಗೆ ಎಂತ ವರ ನೀಡುವ ಗೊತ್ತೇ? ಕಣ್ಣಿಲ್ಲದವರಿಗೆ ದೃಷ್ಟಿ ಕೊಡುವನಯ್ಯ ಮಾರುತಿ, ಕಾಲಿಲ್ಲದವರಿಗೆ ನಡೆಗೆ ಕಲಿಸುವ ಮಾರುತಿ, ಮೂಕರಿಂದಲೂ ಓಂಕಾರ ಹೇಳಿಸುವ ಮಾರುತಿ, ಎಲ್ಲರೊಳಗೆ ವಲ್ಲವನು ಆರಾಧ್ಯ ದೈವನವನು. ಅವನ ನಂಬಿ ನಡೆಯಿರೆಂದು ನಿಮ್ಮೆಲ್ಲರಿಗೂ ಶರಣಾರ್ಥಿಗಳರ್ಪಿಸಿ ಅನೇಕ ಶರಣರ ಲೀಲೆಗಳ ಕೇಳಿದ್ದೀರಾ.
ರಾಮೇಶ್ವರನು ಧರೆಗೆ ಬಂದ ಚರಿತ್ರೆ ಕೇಳಿದಿರಾ, ಅವನು ಕೊಟ್ಟ ವರದ ಮಹಿಮೆ ಆಲೈಸಿದೀರಾ, ಮುದ್ದು ಮಾರುತಿಯ ಲೀಲೆಯ ಕೇಳಿದಿರಾ. ಇಂಥ ಸದವಕಾಶಗಳು ಮತ್ತೆಂದಾದರೂ ಬಂದೊದಗಲಿ. ಆರಾಧ್ಯ ದೈವ ಕಂಚಿ ವರದರಾಜಸ್ವಾಮಿ ಕಂಚೀಪುರದ ಗ್ರಾಮದಲ್ಲಿ ನೆಲೆಯಾಗಿ ನಿಂತು ಸುತ್ತೆಲ್ಲ ಗ್ರಾಮಕ್ಕೆ ಆರಾಧ್ಯ ದೈವ, ಬೇಡಿದ ವರವನ್ನು ಕೊಡುವಂತ ಮಹಿಮ ಅವನ ನಂಬಿ ನಡೆಯುತ್ತಿದ್ದೀರಾ. ನಿಮಗೆಲ್ಲರಿಗೂ ಅವನು ಸದಾ ಬೆಂಗಾವಲಾಗಲಿ ಎಂದು ಕೇಳಿಕೊಂಡು, ನುಡಿದರೆ ಸ್ಫಟಿಕದ ಸಲಾಕೆಯಾಗಬೇಕು, ನುಡಿದರೆ ಕೂಡಲ ಸಂಗಮದ ಸಂಗಮಯ್ಯ ಬಸವನನ್ನು ಮೆಚ್ಚಿ ಸೆಳೆದಂತೆ ನೀವು ಮಾಡುವ ಕಾಯಕವನ್ನು ಮುದ್ದು ಮಾರುತಿ ಆ ದಶರಥ ರಾಮೇಶ್ವರ ಮೆಚ್ಚಿ ನಿಮಗೆ ಅರಸುವಂತಾಗಬೇಕು ಅಂತ ಭಾಗ್ಯವನ್ನು ಅನುಗ್ರಹಿಸಲೆಂದು ಇಲ್ಲಿ ಆಗಮಿಸಿರುವ ಮೈಸೂರು ಮಲ್ಲಿಗೆಯಂತ ನನ್ನ ಅಕ್ಕ ತಂಗಿಯರೇ, ಕೊಡಗಿನ ಕಿತ್ತಳೆ ಹಣ್ಣಿನಂತ ಅಣ್ಣ ತಮ್ಮಂದಿರೇ, ಕೋಲಾರದ ಚಿನ್ನದ ಗಣಿಯಂತ ಕನ್ನಡದ ಕಣ್ಮಣಿಗಳೇ, ನಿಮಗೆ ಮುಗಿದ ಕೈಯವನಾಗಿ ಬಾಗಿದ ತಲೆಯವನಾಗಿ ಆರಾಧ್ಯ ದೇವತೆಗಳ ನೆನೆದು ನಾವು ವಿದ್ವಾಂಸರಲ್ಲ, ಶರಣರಲ್ಲ, ಯೋಗಿಗಳಲ್ಲ. ವರಗುರು ರಾಮೇಶ್ವರ, ಆ ವರದರಾಜಸ್ವಾಮಿ, ಮುದ್ದು ಮಾರುತಿ, ಶೃಂಗೇರಿ ಶಾರದೆ ನನ್ನ ಹೃದಯದಲ್ಲಿ ಕುಳಿತು ಎಷ್ಟು ತೊದಲ್ ನುಡಿಗಳ ನುಡಿಸುತ್ತಿರುವರೋ ಅಷ್ಟನ್ನು ಮಾತ್ರ ನುಡಿಯುತ್ತಿದ್ದೇನೆ. ಇವನ್ ಯಾರವ ಇವನ್ ಯಾರವ ಎನಿಸಬೇಡ, ಇವನು ನಮ್ಮವ ಇವನು ನಮ್ಮವನೆಂದೆನಿಸು, ಇವರೆಲ್ಲ ನಿಮ್ಮ ಮನೆಯ ಮಕ್ಕಳು ಎಂಬುದು ಅರಿತುಕೊಂಡು ಅವನ ಸೇವೆಗೆ ನಿರತರಾಗುವಣ. ಈ ಗ್ರಾಮದ ಹಿರಿಯರು ಈ 3 ವರ್ಷದಿಂದಲೂ ನನಗೊಂದು ಶುಭ ಸಂದರ್ಭದಲ್ಲಿ ಹೊಸ ವಿಷಯವನ್ನು ತಂದು ಒಡ್ಡುತ್ತಲೇ ಬಂದಿದ್ದರು. ಆದರೆ ಅದಿನ್ನೂ ಕೈಗೂಡಿರಕ್ಕಲ್ಲ. ನಮ್ಮ ಗ್ರಾಮದಲ್ಲಿ ಇಂಥ ಕಲಾ ತಂಡ ಏಕಾಗಬಾರದು, ನಾವು ಕಲೆಗಾರರಾಗಬೇಕು, ಯುವಕರು ನಮ್ಮ ಗ್ರಾಮದಲ್ಲಿದ್ದಾರೆ ಎನ್ನುವ ಹುಮ್ಮಸ್ಸು ಅಂದಿನಿಂದ ಇತ್ತು. ಆದರೆ ಏಕೋ ಗೊತ್ತಿಲ್ಲ, ಈ ಹನುಮ ಜಯಂತಿ ಮುಗಿದರೆ ಮುಗಿಯಿತು, ಮತ್ತೆ ಕೇಳುವವರೇ ಇಲ್ಲ ಅಂತ ಪರಿಸ್ಥಿತಿ ತಂದೊಡ್ಡುತ್ತೀರಾ. ಎಚ್ಚೆತ್ತುಕೊಳ್ಳಿ. ಈ ಕಲೆ ಎಂಬುದು ಒಬ್ಬನ ಸತ್ತಲ್ಲ, ನಿಮ್ಮೆಲ್ಲರ ಹೃದಯದಲ್ಲಿದೆ. ಅದನ್ನು ಹೊರಗೆ ತರುವ ಕಾಯಕ ಮಾಡಿ, ಶರಣರಾಗಿ ಅವನ ಸೇವೆಯ ಮಾಡಿ. ಈ ಗ್ರಾಮದಲ್ಲಿಯೂ ಒಂದು ಕಲಾ ತಂಡ ಇದೆ ಎಂದರೆ ನಾಡಿನ ಮೂಲೆ ಮೂಲೆಯಿಂದ ಖಾನಬೆಳ್ಳಿಯ ಗ್ರಾಮದ ಹೆಸರು ಹಳ್ಳಿಯಿಂದ ದಿಲ್ಲಿಯವರೆಗೂ ಮುಟ್ಟುವುದು. ಎಚ್ಚೆತ್ತುಕೊಳ್ಳೋಣ. ಅನೇಕ ದುಶ್ಚಟಗಳಿಗೆ ಬಲಿಯಾಗುತ್ತೇವೆ, ಅವುಗಳೆಲ್ಲ ಕಿತ್ತೊಗೆಯುವಣ, ದೇವರ ಕಾರ್ಯದಲ್ಲಿ ನೆರವಾಗುವಣ. ಆಗ ಅವ ನಮಗೆ ಶುಭ ಕೋರುವನೆಂದು ಮತ್ತೊಂದು ಬಾರಿ ಈ ಗ್ರಾಮದ ಹಿರಿಯರಲ್ಲಿ ಕಳಕಳಿಯಿಂದ ನಾನು ಬೇಡಿಕೊಂಡು, ಮುಂದಿನ ವರ್ಷದಲ್ಲಾದರೂ ನಿಮ್ಮ ಕಲಾ ತಂಡವೇ ಈ ಗ್ರಾಮದಲ್ಲಿ ಕಾರ್ಯಕ್ರಮ ಮಾಡಲಿ ಅಂತ ಧೈರ್ಯ ಸಾಹಸವನ್ನು ಕೊಟ್ಟು ಯುವಶಕ್ತಿ ಉರಿದುಂಬಿಸಲಿ ಎಂದು ಕೇಳಿಕೊಂಡು ಈ ನಾಟ್ಯವನ್ನು ಕೊನೆಯ ಅದ್ಭುತ ನಾಟ್ಯದೊಂದಿಗೆ ಆ ಮಾರುತಿಯ ಪಾದಕ್ಕೆ ಸಮರ್ಪಿಸುತ್ತೇವೆ. ನುಡಿಸು ಲಿಂಗಾಂಗಿ.